ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಹತ್ತು ಜಿಲ್ಲೆಗಳ ಗೃಹಲಕ್ಷ್ಮಿ ಮಹಿಳೆಯರ ಹೆಸರುಗಳು ಸ್ಕೀಮ್ನಿಂದ ಡಿಲೀಟ್ ಆಗಿದೆ ಅಂತ ಸರ್ಕಾರದ ಒಳ ಮಾಹಿತಿಯಿಂದ ಬಂದಿದೆ. ಹಾಗಿದ್ರೆ ಮುಂದಿನ ಎರಡು ತಿಂಗಳು ಗೃಹಲಕ್ಷ್ಮಿ ಹಣ ಸಂಪೂರ್ಣವಾಗಿ ನಿಲ್ಲಬಹುದು. ಮತ್ತು ನೀವು ಯಾವ ಜಿಲ್ಲೆಗೆ ಸೇರಿದವರು, ನಿಮ್ಮ ಹೆಸರು ಈ ಲಿಸ್ಟ್ ನಲ್ಲಿ ಇದೆಯಾ ಅಂತ ತಿಳ್ಕೊಳ್ಳೋಕೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮತ್ತಷ್ಟು ಇಂತಹ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಸರ್ಕಾರ ಗೃಹಲಕ್ಷ್ಮಿ ಪಾವತಿಗೆ ಮುಂಚೆ ಮಾಡಿದ ಹೊಸ ಬೆನಿಫಿಷಿಯರಿ ವೆರಿಫಿಕೇಶನ್ ಡ್ರೈವ್ ನಲ್ಲಿ ಹತ್ತು ಜಿಲ್ಲೆಗಳಲ್ಲಿನ ಸಾವಿರಾರು ಮಹಿಳೆಯರ ಹೆಸರುಗಳಲ್ಲಿ Aadhaar bank mismatch, inactive account, duplicate entry, ration card ವಿವರಗಳ ತಪ್ಪು ಇವೆಲ್ಲ ಕಂಡು ಬಂದಿದೆ. ಈ ಕಾರಣಕ್ಕೆ ಈ ಜಿಲ್ಲೆಗಳ ಹೆಸರನ್ನು ಟೆಂಪರವರಿಯಾಗಿ ಡಿಲೀಟ್ ಮಾಡಿದೆ. ಹಾಗಿದ್ರೆ ಆ ಜಿಲ್ಲೆಗಳು ಯಾವುದು ಅಂದ್ರೆ ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಕಲಬುರಗಿ, ಯಾದಗಿರಿ, ಬಳ್ಳಾರಿ, ಚಿಕ್ಕಬಳ್ಳಾಪುರ, ರಾಮನಗರ, ಮಂಡ್ಯ ಮತ್ತು ಮೈಸೂರು. ಈ ಜಿಲ್ಲೆಗಳಲ್ಲಿ ಮತ್ತೆ ವೆರಿಫಿಕೇಶನ್ ಮಾಡಬೇಕಾಗಿರುವುದರಿಂದ ಮುಂದಿನ ಎರಡು ತಿಂಗಳು ಗೃಹಲಕ್ಷ್ಮಿ ಹಣ ರಿಲೀಸ್ ಆಗೋದು ತಡವಾಗಬಹುದು ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದರೆ ಎಲ್ಲರ ಹೆಸರನ್ನು ಪರ್ಮನೆಂಟ್ಲಿ ತೆಗೆದು ಹಾಕಿಲ್ಲ. ಮಾಹಿತಿಯಲ್ಲಿ ತಪ್ಪಿರುವವರಿಗೆ ಮಾತ್ರ ರಿವೆರಿಫಿಕೇಶನ್ ನಡೆಯುತ್ತಾ ಇದೆ. ಹೀಗಾಗಿ ನಿಮ್ಮ ಹೆಸರು ಹೋಲ್ಡ್ ಆಗಿದೆಯಾ ಅಂತ ತಿಳ್ಕೊಳ್ಳೋಕೆ ಸೇವಾ ಸಿಂಧು ವೆಬ್ಸೈಟ್ ನಲ್ಲಿ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.